ಬಂದೆ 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 ಬಂದೆ.
ಎಲ್ಲದಿ ಹೆಂಗದಿ ಒಬ್ಬಕಿ ಮಗಳ ಮುಪ್ಪಾನ ಮುದುಕನ್ನ ಬಿಟ್ಟೆಲ್ಲಿ ಹೋದೆ. ಎಲ್ಲದಿ ಹೆಂಗದಿ ಒಬ್ಬಕಿ ಮಗಳ ಮುಪ್ಪಾನ ಮುದುಕನ ಬಿಟ್ಟೆಲ್ಲಿ ಹೋದೆ. ನೋಡ್ರಿ ಅಣ್ಣಾರ ತಮ್ಮಾರ ಬರ್ರಿ, ಗುಂಡನ್ ಬೇಕಂದ್ರ ಗುಂಡಂದು, ಉದ್ದನ್ ಬೇಕಂದ್ರ ಉದ್ದಂದು. ನೋಡ್ರಿ ಇದು ಪೊಲೀಸ್ ನಾ ಅಂತ ಎಂತದಕ್ಕ ಕಣ್ಣಾಕತ್ ನೋಡಪ್ಪ, ಇಂತದಕ್ಕ ಇಂತಾದ್ ಕೊಡ್ತೀವಿ ಇಂತಾದ್ ಕೊಡ್ತೀವಿ. ಯಾವ್ದು ಬೇಕು ತಮ್ಮ ನಿನಗ? ಆ ಗುಂಡನ್ ಕೊಲ್ಲಿ ಏನ್ ಮತ್ತ?
ಯಾಕ್ರಿ ಯಜಮಾನ್ರ ಏನೋ ಮಾತಾಡಕತ್ತೀರಲ್ಲ?
ಏ ನಾ ಏನ್ ಮಾತಾಡ್ಲಿಯಪ್ಪ, ತಡಿದ ಒಂದಿಟ್ಟು ಹೇಳಿಸ್ತೀನಿ. ಎತ್ತರ ಐತಿದ
ಗಾಡದ ಬಿದ್ದ ತಂದು ಹಾಕೊಂಡ್ ಕೂತಾರ ಅವ್ರು. ಚಲೋ ಅದಾರ ದಂದ ಅವಲ್ಲ.
ಅಲ್ರಿ. ನಮ್ ಪೂಜಾರಿ ತಿಮ್ಮೋತಿ ಮಾನ್ಯ ಅಂತ ಕಾಕ ಹೇಳಿದ್ದಳ. ಈಗ ಹುಡುಕ್ಯಾಡಿದ್ರೆ ನನ್ನ ಮಗಳ ಸಿಗವಳ. ಎಲ್ಲಿ ಹೋಗಿತ್ತು, ಏನ್ ಮಾಡಿತ್ತು? ಅವ್ರು ಓಣ್ಯಾಗ ಅಡ್ಡಾಡಿದ್ರೆ ಸಿಗ್ಲಿಲ್ಲ, ಜಾತ್ರೆಯಾಗ ಅಡ್ಡಾಡಿ ಅಡ್ಡಾಡಿ ಹುಟ್ಟು ಜೋತ್ರ ಕಳ್ ಕೈಯಾಗ ಬಂದ್ರು ನನ್ನ ಮಗ ಸಿಗವಳ.
ಅಲ್ರಿ ಮಾಡೋದು ಮಾಡಿರಿ, ಬೆಳಕಟ್ಟೆ ಆಶೆ ಹಾಕಿ ಕೂತಾರ. ಅವಾಗ ಹೇಳಿದ್ರು ಚಲೋ ತಂದು ಕೊಟ್ಟು ಬಿಡ್ತಿದ್ದಲ್ಲ. ಅಲ್ರಿ ಏನು ಕಳ್ಕೊಂಡ ಹುಡುಕ್ಯಾಡಕತ್ತೀರಿ? ಏನು ಕರ ಕರ್ಕೊಂಡ್ರಿ, ಆಕಳ ಕರ ಕರ್ಕೊಂಡ್ರಿ, ಒಂದು ತಿಳಿಲಾಗಲ್ಲ ನಮ್ಗ.
ಏ ನಮ್ಗೇನ್ ಆಕಳ ಕರ ಪಾಕಳ ಕರ ಏನಿಲ್ಲ ಸಾಹೇಬ, ಏನ್ ಇವ್ರದು. ನನ್ನ ಮನ್ಯಾಗ ಒಂದು ಚಿನ್ನದ ಅಂದದ ಗೊಂಬಿ ಮಗಳಿತ್ತು. ಸ್ವಲ್ಪ ಜಾತ್ರೆಗೆ ಹೋಗಿ ಬರ್ತೀನಿ ಅಂದಕ್ಕೆ ಅಷ್ಟ ತಡ, ಇನ್ಕೋರಿಗೆ ಅದ್ರ ಜಾತ್ರೆ ಮುಗೀತಿ, ಮನಿ ಕಟ್ಟಾಗ ನಾಟಕ ಮುಗೀತಿ, ಇನ್ನ ಬರಾವು ಹುಡುಕಿ ಹುಡುಕಿ ನನಗೆ ಎದೆಗೆ ತೇಕ್ ಬಂದು ಅಪ್ಪ ಅನ್ನೋಂಗ ಆಗೈತಿ.
ಅವ್ ಬರ್ತಾ ಇಲ್ಲ ಕೈ ಸಿಕ್ಕ ನಮಗೆ. ಹಿಂಗೆ ಯಾಕೆ ಮಾತಾಡ್ತೀರಿ ಮಾವರ?
ಅಲ್ಲಿ ಮತ್ತೆ ಹೆಂಗ್ ಮಾತಾಡೋನ್ಲೇ? ನನ್ನ ಮಗಳು ನೀ ಹಿಡ್ಕೊಂಡು ನನಗೆ ಹೆಂಗ್ ಮಾತಾಡ್ತಿ ಅಂತಂದ್ರೆ ನಿನಗೇನು ಎದರ್ಲೆ ಓದಿಬೇಕು ಹೇಳಲಿ?
ಸ್ವಲ್ಪ ನಿಮ್ಮ ಮಗಳ ಹೆಸರು ಹೇಳ್ತೀರೇನ್ರಿ?
ಲೇ ಹೇಳ್ತೀನಿ ತಡಿಲೇ ಹುಡುಗ, ಸುಡುಗಾಡವನು ನಾನು ನಾಯಿ ಬಡಿ ಬಡಿಗೆ ತಂದು ಮಾವನ ಬೋಡ್ತಿಯಲ್ಲಿ. ಲೇ ಕಿಟ್ಟೆ, ನನ್ನ ಮಗಳ ಹೆಸರು ಲಚ್ಚವ್ವ. ಪ್ರೀತಿಲಿಂದ ನಮ್ಮ ಪೂಜಾರಿ ಸಂಗ್ಯಾರ ಏನಂತಾರ, ಲಚ್ಚಿ ಲಚ್ಚಿ ಅಂತೇಳಿ. ಅವ ಮ್ಯಾಲೋನ್ಯಾಗ ಅವ ಅಡ್ಡಾಡ್ತಾನ, ಇವ ತಳೋನ್ಯಾಗ ಇವ ಅಡ್ಡಾಡ್ತಾನ. ನಾಯಿ ಬಡಿಗೆ ಹಿಡ್ಕೊಂಡ್ ಹಂಗ ನನ್ನ ಮಗಳ ಕಾಕೋತ ಇವ ಅಡ್ಡಾಡ್ತಾನ ನೋಡ್ರಿ.
ಡ್ಯೂಟಿ ರೀ ನಮ್ದು ಡ್ಯೂಟಿ. ಯಾರೆಲ್ಲ ಏನಾಡ್ತಾರ ಡ್ಯೂಟಿ ನೋಡಕ ಡ್ಯೂಟಿ ಹಾಕ್ಯಾರ ನಮ್ಗೆ ಊರಿಗೆ. ಹಾ ಅಲ್ರಿ ನಿಮ್ಮ ಮಗಳ ಹೆಸರು ನಾನು ಸ್ವಲ್ಪ ಹೇಳಿ ಹೇಳ್ತಿರಲ್ಲ. ಅಲ್ರಿ ನಿಮ್ಮ ಮಗಳು ಈಕೆ ನೋಡ್ರಿ ಇಲ್ಲಿ ಬಂದು ಬಾ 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 ಬಾರ ನನ್ನ ರಾಣಿ ಬಾ. ಈಕೆ
ಮಗಳ ಎಲ್ಲಿ ಹೋಗಿದ್ದು ಆ ಪುಟ್ಟ?
ಅಲ್ರಿ
ಹೋಗಿದ್ದೆ
ನನಗೆ ಹುರುಪಿ ಎದ್ದು ಬಿಟ್ಟಿತ್ತು, ಅದಕ್ಕೆ ಬರ್ರಿ ಅಂತ ಹೋಗಿದ್ದೆ.
ಚಂದ ಕಾಣ್ತೈತೆ ನಿನಗ?
ಚಂದ ಕಾಣ್ತಾನ.
ಮತ್ತೆ ಎಲ್ಲಿ ಹೋಗಿದ್ದೆ ಅಂತ ಕೇಳಬಾ. ಮತ್ತೆ ಸಗಡ ಮೂಲೆ ಕುಂತಿದ್ದೆ ಅಂತ ಹೇಳಿ
ಆಕಿ ಹೋಗಿತ್ತು ನನಗೆ ಗೊತ್ತೈತ್ರಿ.
ಇವಾಗೆಲ್ಲ ಗೊತ್ತಿರುತ್ತೆ ನೋಡಿ, ಇವಾಗ ಬರೀ ಅದ್ರ ನೋಡ್ತಿರ್ತಾನ, ಇದಕ್ಕೆ ಹೋದ ಬಂದಿರ್ತಾನ ನೋಡ.
ಹೇಳಿ ನಾವ್ ಎಲ್ಲಿ ಹೋಗ್ಯಾನಂತ?
ಎಲ್ಲೇ?
ನೀನು ಸನ್ನಿಧಾರ ಹೊಲಕ್ಕ ಬುದ್ಧಿ ಕಡೊಂದು ಹೊಲಕ್ಕೆ ಹೋಗಿ ಸಿಂಗಾದ ಆಳಿನ ಹಿಂದ ಈ ಮಗ ಏನ್ ಮಾಡ್ಯಾನ ಗೊತ್ತೈತೆ?
ಹೌದು,
ಭದ್ರನ ಮಾಡ್ಕೊಂಡು ನಿನ್ನಂತೆ ಬಂದಾನ.
ನನಗೆ
ಅಲ್ರಿ, ಆಕಿ ಅದಕ್ಕೆ ಹೋಗಿಲ್ರಿ. ಆಕಿ ಬಾಯಿ ಬೀಳ್ಬೇಕಂತ ನಮ್ಮ ಅಪ್ಪ ಹೆಂಗಾದ್ರು ಹೋಗ್ಯಾನ, ನಾನಾ ಬಾಯಿ ಬಿದ್ದರಾತಂತೇಳಿ ಹೊಂಟಿದ್ದೆ ಬಿಡ್ರಿ ಆಕಿ. ಅದಕ್ಕ ನಾ ರಂಬಿಸಿ ನೋಡ್ ತಂಗಿ, ನೀ ಸತ್ರ ನಿಮ್ಮ ಅಪ್ಪನ ಗತಿ ಅದೋ ಗತಿ, ಅದಕ್ಕ ಸಾಯ್ಬೇಡವ ಅಂತ ಹೇಳಿ ಬುದ್ಧಿ ಮಾತು ಹೇಳಿ ಕರ್ಕೊಂಡ್ ಬಂದಿನಿ ನೋಡ್ರಿ ಇಲ್ಲಿ ನಿಂತಾಳ.
ಹೌದಪ್ಪ, ಇಲ್ಲ ಅಂದ್ರೆ ನಾ ಸತ್ತ ಬಿಟ್ಟಿದ್ದೆ ಬಾಬಾ.
ಏ ಯವ್ವ, ನೀ ಯಾಕೆ ಸಾಕ್ ಹೋಗಿದ್ದೆ ಯವ್ವ ನನ್ನ ಮಗಳ? ನೀ ಸತ್ತ ಅಂದ್ರ ನಾ ಏನ್ ಮಾಡ್ಲಿ? ನಾನೇನ್ ಹಂಗ ಜೀವಂತ ಊರಾಗ ಅಡ್ಡಾಡ್ತಾನಂತ ಮಾಡಿ ನೀನು? ನನಗ ಹನ್ನೆರಡು ಮಂದಿ ಹೆಂಗ್ ಮಾತಾಡ್ತಾರ ನೋಡ್ರ ಗೊತ್ತೈತಿ ಇಲ್ಲಿ ನಿನಗ. ಅಂತದ್ ಏನ್ ಕಡಿಮೆ ಮಾಡಿ ನೀ ನಿನಗ ಹೇಳ, ಬಾಯಿ ಬಿಚ್ಚಿ ಕುಂತ ಮಂದ್ಯಾಗ ಹೇಳ.
ಕಡಿ ಕಡಿ ಮಾಡಿ ಕಡಿ ಮಾಡಿ ಅಲ್ಲನ
ಚಲೋ ಆತ್ ಬಿಡಿಯಪ್ಪ. ದಿನಂತರ ಅಳಿಯ ಆರ, ನೀ ಮಾವ ಮೂರ ಆಣೆ ಅಂತ ಚಲೋ ಆತ ನಿಂತ ಇಬ್ರದು.
ಅಲ್ರಿ, ಕಡಿಮೆ ಏನ್ ಕಡಿಮೆ ಮಾಡಿ ಅಂತ ಹೇಳ್ತಾರಲ್ರಿ. ಆಕಿಯ ಲಗ್ನ ಅಂತಾಳ, ನೀನ ಟೆಬ್ಗ್ಯಾಗ ಪೆನ್ ಇಟ್ಕೊಂಡು ಸುಡಗಾಡಿ ಯಾವ ನಾಲ್ಕು ಚಾಯ್ಸ್ ಮಾಡಿ ಹಿಡ್ಕೊಂಡು ಡಿಂಗ್ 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 ನೀ ಅಡ್ಡಾಡವ. ಆಕೆ ನಮ್ಮ ಕೈ ಸಿಕ್ಕ ನಾವು ಬಿಡ್ತೀವನ?
ಲೇ, ನಾ ನಿಜವಾಗ್ಲಿ ಬಾಟ್ಲಿ ಕುಡ್ದು ಅಡ್ಡಾಡ್ತೀವಿ. ನೀವು ಸುಡುಗಾಡ ಬದ್ರಿ ಅಂದ ಪ್ಯಾಕೆಟ್ ಕುಡ್ದು ಸಂಧಿ ದಾರಿ ಹಿಡ್ದು ಹೊಳಿ ಬಿದ್ದ ದಾರಿಲಿ ಆ ಪಲ್ಯದ ಹನುಮಂತ ಮಾಮ ಕಬ್ಬ ಚೆನ್ನ ಕಬ್ಬನೇ ಸತ ಗೊಬ್ಬರ ನಿಂದ ಹಾಕತ್ಲೆ ಅವನು ನಾಡ.
ಅವ್ ಹೋಗ್ಯಾನ ಪತ್ತೆ ಇಲ್ಲ, ಅವ್ನ್ ತಗೊಂಡ್ ಏನ್ ಮಾಡ್ತಿ? ಊರಿಗೆ ಬರೋಣ ಆಗೈತೆ ಅವ್ನ ಶಿಕ್ಷೆ.
ಶಿಷ್ಯ ಬರ್ಲಿಕ್ಕಂದ್ರ ಬಸ್ ಯಾರ ಬಂದಾನಿಲ್ಲಿ ನನ್ನ ಮಗ್ಲ.
ಹೌದು ಬಿಡ್ರಿ. ಮತ್ತು ಲಗ್ನ ಇಟ್ರಿ ಅಂತ ಲಗ್ನದ ಗಂಡ ಯಾರಂತ ಸ್ವಲ್ಪ ಹೇಳಿ, ನಾವು ನೋಡಕ್ ಬಂದ್ರ ಬರ್ತೀವಿ ಅಂತೀರಲ್ಲ,
ಅವನು ನಡ ಲಗ್ನ ಐತೋ ಇಲ್ಲ ಅಂತಲ್ಲ, ನನ್ನ ತಂಗಿ ಮಗ ಕಿಟ್ಟ ಅದನಲ್ರಿ, ಕಿಟ್ಟಿ ಇವ ನೋಡ್ರಿ ಈಕಿ ಗಂಡ.
ಯಪ್ಪ, ಅವನು ಅಲ್ಲ.
ಮತ್ ಯಾರ ಆಕಿ?
ವಾಲ್ಯ ಅಂದ್ರೆ ಏನಕ್ಕಿ ಈಕಂದ್ರ ಪೂಜಾರ್ ಸಂಗನಾಗ, ವಾಲ್ಯ ಅಂದ್ರ ಬಾಡಕ ರಾಮ ಹುಂಚಿಕಟ್ಟಿ ರಾಮನ ಅವನಾಗ. ನಾನು ಊರಾಗ ಒಟ್ಟ ಬಿಡಾಕ ವಾಲ್ಯ ಅಂತಾರ, ಕೈ ಮುಗಿದಾತೀನಿ ಮಾಡ್ಕೊ ಹುಂಚಿಕಟ್ಟಿ ರಾಮನ ಮೊದಲು ಬಿಡಬೇಡ.
ಏಸ್ ಮಂದಿ ಹಾಕ್ತಿರೋ ಸಾಮಾಯಿಕ ಇಟ್ಬಿಡು, ಕರ್ಕೊಂಡೋಗಿ ನಾನು ಯಾರ್ಯಾರು ಬರ್ತೀವಿ ಬರ್ರಿ, ನನ್ನ ಮಗಳ ಕಾರ್ಯ ಅಂತೇಳಿ.
ಅದಕ್ಕೇನ್ ನೋಡವ ಮಗಳ ಸಂಬಂಧ ಇಲ್ಲ ಅದಕ್ಕೆ. ಅದಕ್ಕೆ ಏನೈತಿ ಅಂತಂದ್ರೆ ಏನೈತಿ ಹೇಳ್ಬೇಕಂದ್ರೆ ಏನ, ನನಗಂತೂ ವಯಸ್ಸಾಗೈತಿ. ನಾ ಒಬ್ಬ ಮನ್ಯಾಗ ಒಬ್ಬನ್ ಕರ್ಕೊಂಡ್ ನೀವು ಹೊಲಾಗಿರಕಂತ ಅದ್ರಾಗ ಏನಾಗೋದೈತಿ?
ಚಲೋ ಬಿಡಪ್ಪ, ಬರ್ಗೆಟ್ ನನ್ನ ಮಗ ಅಂತಾರ ನಿನಗೆ. ಅದಕ್ಕ
ಯಾರು ಅನ್ನಾರ ಅಂತಾರ ಅವ್ರ ಮನೆಗೆ ಹೋಗ್ತಾರ, ನಮ್ಗೇನ್ ಆಗೋದೈತಿ? ನಾಯಿ ಬಾಗೋದ್ರ ದೇವ್ಲೋಕ ಹಾಳಾಕತಿ ಅಂತಾರ, ಅದೇನ್ ಹಾಳಾಕತ್ತೇನ?
ನಾವದು ಯಾರು ಎಲ್ಲ ಹಾಳಾಕ್ ನೀ ಯಾಕೆ ತೆಗ್ಗಿಸ್ಕೊಂತೀವಿ ನಾವದು?
ಅದಕ್ಕ ಮೋ ಜಲ್ದಿ ಮ್ಯಾಗ ಹೋಗಿ ಮಕ್ಕೊಂಡ್ಬಿಟ್ಲಕ್ಕಿ.
ಅಕ್ಕಿ ನಮ್ಮವ್ವ ಇಂಥ ಸಂಬಂಧ ಬೆನ್ನ ಹತ್ತಿ ಹೋಗ್ಬಿಟ್ಟ ಅಕ್ಕಿ ಇನ್ನಾರು ಬರೋಳು. ನೀನು ಮನಸ್ಸು ಹೊಕ್ಕಿದ್ರು ಹೋಗ್ಬೋದು, ನನ್ಗೇನ್ ಸಿಟ್ಟಿಲ್ಲ ಸಿಡೋಲ್ಲ. ನನ್ನ ಬಾಳೆನ ಹಿಂಗೈತಿ, ಹೋಗ್ಬಿಡೋಣ ಹಿಂಗ. ವೆಂಕಟರಾಮ ಗೋವಿಂದ ಗೋವಿಂದ ಗೋವಿಂದ.
ನಡ್ರಿ.
ಆ.